ಎಚ್ಚರ ಎಚ್ಚರ ಎಚ್ಚರ, ಮತಾಂತರ ಮಾಡಿದ್ರೆ ಸಾವಿನ ಶಿಕ್ಷೆ. ಮತಾಂತರ ಮಾಡಿದ್ರೆ ನೇಣಿಗೆ ಹಾಕ್ತಾರೆ ಹುಷಾರ್. ಮತಾಂತರ ತಡೆಗಟ್ಟಲು ನೇಣು ಶಿಕ್ಷೆ ಫಿಕ್ಸ್ ಫಿಕ್ಸ್. ಮಧ್ಯಪ್ರದೇಶ ಸರ್ಕಾರದಿಂದ ಹೊಸ ರೂಲ್ಸ್. ಶೀಘ್ರವೇ ಮಧ್ಯಪ್ರದೇಶದಲ್ಲಿ ನೇಣು ಶಿಕ್ಷೆ ಜಾರಿ. ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರದಿಂದ ಈ ಒಂದು ಚಿಂತನೆ ನಡೀತಾ ಇದೆ.
बिल्कुल धर्मांतरण, दुराचरण ये किसी घटना को हमारी सरकार बर्दाश्त नहीं करेगी। इसलिए ऐसे दुष्कर्मियों को या धर्मांतरण कराने वालों को फांसी की सजा तक पहुंचा जाए। बिल्कुल धर्मांतरण, दुराचरण ये किसी घटना को हमारी सरकार बर्दाश्त नहीं करेगी। इसलिए ऐसे दुष्कर्मियों को या धर्मांतरण कराने वालों को फांसी की सजा तक पहुंचा जाए।
ಕಾಯ್ದೆ ಜಾರಿಗೆ ಸಿದ್ಧತೆ ನಡೆಸ್ತಿರೋ ಬಿಜೆಪಿ ಸರ್ಕಾರ ಸ್ತ್ರೀಯರನ್ನ ಮತಾಂತರ ಮಾಡಿದ್ರೆ ಗಲ್ಲು ಶಿಕ್ಷೆ ಫಿಕ್ಸ್. ಬಲವಂತವಾಗಿ ಮತಾಂತರ ಮಾಡಿದ್ರೆ ಗಲ್ಲು ಶಿಕ್ಷೆಗೆ ಚಿಂತನೆ ನಡೆಸ್ತಾ ಇದ್ದಾರೆ. ಮಧ್ಯಪ್ರದೇಶ ಸಿಎಂ ಮೋಹನ್ ಯಾದವ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಮುಂದೆ ಮತಾಂತರ ಮಾಡಿದ್ರೆ ಸಾವಿನ ಶಿಕ್ಷೆ ಎಚ್ಚರ. ಮತಾಂತರ ಮಾಡಿದ್ರೆ ನೇಣಿಗೆ ಹಾಕ್ತಾರೆ ಮಧ್ಯಪ್ರದೇಶ ಸರ್ಕಾರ. ಮತಾಂತರ ತಡೆಗಟ್ಟಲು ಹೊಸ ರೂಲ್ಸ್ ಒಂದನ್ನ ತರಲು ಮುಂದಾಗಿದ್ದಾರೆ ಯಾದವ್ ಅವರು. ಮಧ್ಯಪ್ರದೇಶ ಸರ್ಕಾರದಿಂದ ಹೊಸ ರೂಲ್ಸ್ ಬರುವ ಸಾಧ್ಯತೆ ಇದೆ. ಶೀಘ್ರವೇ ಮಧ್ಯಪ್ರದೇಶದಲ್ಲಿ ನೇಣು ಶಿಕ್ಷೆ ಜಾರಿಯಾಗುವ ಸಾಧ್ಯತೆ ಇದ್ದು, ಕಾಯ್ದೆ ಜಾರಿಗೆ ಸಿದ್ಧತೆ ನಡೆಸುತ್ತಿರೋ ಬಿಜೆಪಿ ಸರ್ಕಾರ ಅನ್ಯ ಜಾತಿಯ ಸ್ತ್ರೀಯರನ್ನ ಮತಾಂತರ ಮಾಡಿದ್ರೆ ಗಲ್ಲು ಶಿಕ್ಷೆ ಫಿಕ್ಸ್. ಮಧ್ಯಪ್ರದೇಶದ ಸಿಎಂ ಮೋಹನ್ ಯಾದವ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನ ಮತಾಂತರ ಮಾಡಿದ್ರೆ ಗಲ್ಲು ಶಿಕ್ಷೆಯಾಗೋದಂತೂ ಫಿಕ್ಸ್ ಎನ್ನಲಾಗುತ್ತಿದ್ದು, ಹೊಸ ರೂಲ್ಸ್ ಒಂದನ್ನ ಜಾರಿಗೆ ತರಲು ಮುಂದಾಗಿದ್ದಾರೆ ಮೋಹನ್ ಯಾದವ್. ಮಧ್ಯಪ್ರದೇಶದ ಸಿಎಂ ಮೋಹನ್ ಯಾದವ್ ಈ ಒಂದು ಹೇಳಿಕೆಯನ್ನ ನೀಡಿದ್ದು, ಮತಾಂತರ ಮಾಡಿದ್ರೆ ಸಾವಿನ ಶಿಕ್ಷೆಯಂತೂ ಕಟ್ಟಿಟ್ಟ ಬುತ್ತಿ, ಮತಾಂತರ ಮಾಡಿದ್ರೆ ನೇಣಿಗೆ ಹಾಕ್ತಾರಂತೆ. ಇನ್ನ ಮಧ್ಯಪ್ರದೇಶ ಸರ್ಕಾರದಿಂದ ಈ ಒಂದು ಹೊಸ ರೂಲ್ಸ್ ಜಾರಿಯಾಗುತ್ತಿದ್ದು, ಶೀಘ್ರವೇ ಮಧ್ಯಪ್ರದೇಶದಲ್ಲಿ ಜಾರಿ ಮಾಡುವ ಸಾಧ್ಯತೆ ಇದೆ. ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರದಿಂದ ಈ ಒಂದು ಚಿಂತನೆ ನಡೀತಾ ಇದ್ದು, ಕಾಯ್ದೆ ಜಾರಿಗೆ ಸಿದ್ಧತೆ ನಡೆಸ್ತಿರೋ ಬಿಜೆಪಿ ಸರ್ಕಾರ ಸ್ತ್ರೀಯರನ್ನ ಮತಾಂತರ ಮಾಡಿದರೆ ಗಲ್ಲು ಶಿಕ್ಷೆಯಾಗೋದಂತೂ ಫಿಕ್ಸ್. ಬಲವಂತವಾಗಿ ಮತಾಂತರ ಮಾಡಿದ್ರೆ ಗಲ್ಲು ಶಿಕ್ಷೆಗೆ ಚಿಂತನೆ ನಡೀತಾ ಇದೆ.